ಸನ್ಮಾನ್ಯ DK Shivakumar ಅವರೇ, ಇದು ಚನ್ನಪಟ್ಟಣ ಅಲ್ಲ, ನಿಮ್ಮ ಕನಕಪುರ ಅಲ್ಲ, ಇದು ತುಮಕೂರು ಜಿಲ್ಲೆ. ತುಮಕೂರು ಜಿಲ್ಲೆ ಇದು. ಕೆ ಲಕ್ಕಪ್ಪನಂತವರು, YK ರಾಮಣ್ಣಂತವರು ಹೋರಾಟ ಮಾಡಿದಂತ ಜಿಲ್ಲೆ. ನೀನಿನ್ನು ಬಚ್ಚ ಕಂಡ್ಬಿಟ್ಟಿಲ್ಲ. ಯಾವುದೋ ರೀತಿ ದುಡ್ಡು ಮಾಡ್ಕೊಂಡ್ಬಿಟ್ಟ ತಕ್ಷಣಕ್ಕೆ ನೀನು ದೊಡ್ಡ ಲೀಡರ್ ಆಗಕ್ಕೆ ಸಾಧ್ಯ ಇಲ್ಲ. ತಾಕತ್ತಿದ್ರೆ ಬಾರಪ್ಪ, 100 ಜನ ಕರ್ಕೊಂಡು ನಾವು ನೀವು ಮುಖ್ಯಮಂತ್ರಿ ಮಾಡ್ತೀವಿ. ತಾಕತ್ತಿದ್ರೆ ಬಾರ ಈಚೆಗೆ. 25 ಜನ MLA ಇಲ್ಲ ನರಸಗೌಡ, ಈ ಫ್ರೆಂಡ್ಗಳು ಏನ್ ನತ್ತಟ ಕಾಂಗ್ರೆಸ್ ಅಲ್ಲಿ ಗೆಲ್ಸ್ಕೊಂಡು ನಾಚಿಕೆ ಆಗಲ್ಲ ನಿಮ್ಗೆ? ಥು, ನಿಮ್ ಮಕ್ಳು ಬೆಂಕಿ ಹಾಕ. ಯಾವ ಪಾರ್ಟಿ ಯಾವ ಪುಟ್ಗೋಸೆ? ರೈತ ಮುಖ್ಯ, ರೈತ ಮುಖ್ಯ. ಪಾರ್ಟಿ ಕಟ್ಕೊಂಡು ಏನಾಯ್ತದೆ ಮುನ್ನ ನೀನು ಇನ್ನೂ ಪಾರ್ಟಿ ಬರ್ತಾರೆ. ಸಿದ್ದರಾಮಯ್ಯ ಒಂದು ಮಾತು ಹೇಳಕ್ ಬಯಸ್ತೀನಿ. ಮಾನ್ಯ ಸಿದ್ದರಾಮಣ್ಣ, ನೀನ್ ನಮ್ ಜೊತೆ ಇದ್ದೆ, ಅದೃಷ್ಟನ ಮುಖ್ಯಮಂತ್ರಿ ಆಗಿದ್ದೆ, ನಮ್ದು ವಿರೋಧಿಲ್ಲ. ಮಧುಸರಿ ಮುಖ್ಯಮಂತ್ರಿ ಆಗಿದ್ದ, ಸ್ವಲ್ಪ ಲಿಬರಲ್ ಆಗಿದ್ದ. ಈಗ ಕಚಡ ಮುಖ್ಯಮಂತ್ರಿ ಆಗುವ ಇಲ್ಲಿ ಕಂಜೂಸ್ ಬಿಡ ಮಗ, ಏನ್ ತಾಕತ್ತಿಲ್ಲ. ಒಬ್ಬ DCMಗೆ ಹೇಳಕ್ಕೆ ತಾಕತ್ತಿಲ್ಲ ಅಂದ್ರೆ ನೀನಾಸಿನ ಮುಖ್ಯಮಂತ್ರಿಗಳು, ರಾಜ್ಯದ ಮುಖ್ಯಮಂತ್ರಿಗಳು ಅಯೋಗ್ಯನ್ ತಂದ್ರು. ಇವತ್ತು ಇದೇ ಮಾತನ್ನ ನಾನು ವಿಧಾನಸೌಧದಲ್ಲಿ ಮಾತಾಡ್ತೀನಿ ಸೋಮವಾರ ದಿವಸ. ನನಗೆ ಹೆದರಕ್ಕಿಲ್ಲ. ನನಗೇನು ಭಯ? ನಾನು ಲಂಚ ಹೊಡೆದಿಲ್ಲ, ಯಾವ ತಗೋ ಚಡ್ಡಿ ಬಿಚ್ಚಿಲ್ಲ, ಏನೂ ಮಾಡಿಲ್ಲ. ನಾನು ಶಿಸ್ತು ಮನುಷ್ಯ. ನನ್ನ ಹತ್ರ ಯಾವ ಒಂದು ಬೆಳೆಗಳು ಬೈಯಕ್ಕಿಲ್ಲ. ನಮ್ಮ ಸುರೇಶ್ ಅವರು ನಮ್ ಜೊತೆ ಇರ್ತಾನೆ, ನಮ್ಮ ಜ್ಯೋತಿ ಗಣೇಶ್ ಇರ್ತಾರೆ. ಸ್ಟ್ರೈಕ್ ಮಾಡಿ ಮೊನ್ನೆ ನಾವು ಗಲಾಟೆ ಮಾಡಿದ್ಮೇಲೆ ಈಗ ಎಲ್ಲರೂ ಕೊಡ್ತೀವಿ ಅಂತ ಹೇಳೋ ನೀವು ಲಜ್ಗೆಟ್ ಮನುಷ್ಯ. ಲಜ್ಗೆಟ್ ಇದ್ರೆ ಇವತ್ತು.
ಇದು ಮಾನವೀಯ ಸಂದೇಶದ ಜನವಾಹಿನಿ.